ಶಿವು, ಶೋರೂಮ್ದವ್ರು ಎಂದು ನಿನ್ ಟ್ರ್ಯಾಕ್ಟರ್ ಹೊಯ್ದಾರಲ್ಲ, ಅಂದಿನಿಂದ ಬರೀ ನೀ ಚಿಂತ್ಯಾಗ ಅದಿ. ತಗೋ ಈ ರೊಕ್ಕ ತಂದಿನಿ, ಈ ರೊಕ್ಕ ಕೊಟ್ಟು ನಿನ್ ಟ್ರ್ಯಾಕ್ಟರ್ ತುಂಬಾ ತಗೋ.
ನನ್ನ ಗಾಡಿ ಹೆಂಗೆ ಬೀಳ್ಸೋಬೇಕು ಅನ್ನೋದು ನಂಗೆ ಗೊತ್ತೈತಿ. ಸುಮ್ಮನೆ ಯಾಕಿದು ಒಣ ಕಿರಿಕಿರಿ ಒಣ ಜಗಳ ಬ್ಯಾಡಲ್ಲ. ಪಾರು, ನೀವು ಹೋಗಿ ಮನೆಗೆ.
ಇನ್ನು ಎಷ್ಟು ದಿನ ಅಂತ ಹಂಗ ಕುಂದ್ರವ? ಟ್ರ್ಯಾಕ್ಟರ್ ತೊಗೊಂಬಂದ್ರ ಟ್ರ್ಯಾಕ್ಟರ್ ದುಡಿತೈತಿ, ಆಮೇಲೆ ನೀನು ಸಾಲ ಮುಟ್ಟಿಸ್ಬೋದು. ಸುಮ್ನ ಕಿರಿಕಿರಿ ಮಾಡಕ್ ಹೋಗ್ಬೇಡ, ತಗೋ ನೀ ರೊಕ್ಕ.
ನೀ ಏನೋ ನಾನು ಒಳ್ಳೇದಕ್ಕೆ ರೊಕ್ಕ ಕೊಡಾಕತ್ತಿ, ಆದ್ರ ನಿಮ್ಮ ಅಣ್ಣ ಗೊತ್ತಾತಂದ್ರ ಮತ್ತೆ ನಿನ್ನ ಹೊಡಿ ಬಡಿ ಮಾಡಿ ನಾನು ನಿನ್ನ ದೂರ ಮಾಡ್ತಾನೆ. ಈಗ ಸುಮ್ಮ ಅಂಕ ತಗ ತನ್ನಗ ಮನ್ಯಾಗಿರು. ನನಗೆ 108 ಚಿಂತೆ ಐತಿ. ಗಾಡಿ ಆದಷ್ಟು ಲಗುನ ಬಿಡ್ಸ್ಕೊಂಡ್ ಬರ್ತೀನಿ. ನೀ ಏನು ಹೈರಾಣ ಬೇಡ, ನೀ ಏನು ಚಿಂತೆನೂ ಮಾಡಕ್ ಹೋಗ್ಬೇಡ.
ಶಿವು, ನಮ್ಮ ಅಣ್ಣ ಕೇಳಿದ್ರ ನಾ ಏನ್ರ ಹೇಳ್ತೀನಿ, ನೀ ಫಸ್ಟ್ ಟ್ರ್ಯಾಕ್ಟರ್ ಬಿಡಿಸ್ಕೊಂಬಾ, ನಿನ್ ಮುಖ ನೋಡಕ್ ಆಗವಲ್ದು ನನಗೆ.
ಇಷ್ಟು ರೊಕ್ಕ ನೀ ಹೆಂಗ್ ಸಜ್ಜು ಮಾಡಿದಿ? ನಿಮ್ಮ ಮನ್ಯಾನ ತೊಗೊಂಬಂದೇನ?
ಇಲ್ಲ, ನಾ ಒಬ್ರಿಗೆ ಹೇಳಿದ್ದೆ, ಅವ್ರು ಕೊಟ್ಟಾರ. ನಾ ಇದನ್ ಸಾಲ ಹೆಂಗಾರ ತೀರಿಸ್ತೀನಿ. ನೀ ಮೊದಲ ಟ್ರ್ಯಾಕ್ಟರ್ ಬಿಡಿಸ್ಕೊಂಬಾ, ತಗೋ ಅಂದೆ, ಸುಮ್ನೆ ಕಿರಿಕಿರಿ ಮಾಡ್ಬೇಡ.
ನೀ ಯಾರ ತೆಗ್ ರೊಕ್ಕ ತಂದಿ ನನಗೆ ಗೊತ್ತಿಲ್ಲ, ಆದ್ರ ರೊಕ್ಕ ಕೊಟ್ಟವ್ರು ನಿಮ್ಮ ಅಣ್ಣನ ಮುಂದೆ ಏನು ಹೇಳಿದ್ರೆ ನಿಮ್ಮಣ್ಣ ನಿನಗೆ ಹೊಡಿದೆ ಬಡಿದು ಮಾಡ್ತಾನೆ. ಅವಾಗ ಅದಿಷ್ಟು ಚಿಂತೆ ಹಚ್ಕೊಂಡ್ ಕುಂದ್ರಲೆ.
ನಿನ್ ಸಂಬಂಧ ಹುಡ್ಸ್ಕೊಳೋದು ಬಡ್ಸ್ಕೊಳೋದು ನನ್ಗೇನ್ ದೊಡ್ಡದನ? ತಗೋ ಮೊದಲ ಗಾಡಿ ಬಿಡಿಸ್ಕೊಂಬ ಹೋಗು.
ಅದು
ಹಾ, ಹೊಲ ಮನಿ ದಗದತ್ತ ನೀ ಸಾಯವ, ನಿನಗರ ಏನ್ ಅನ್ನೋದೈತಿ? ನಿನಗರ ಯಾರು ಸುದ್ದಿ ಮೂಡ್ಸುದಿಲ್ಲ, ನಿನಗಂತೂ ಗೊತ್ತಾಗುದಿಲ್ಲ.
ಏನ್ ಸುದ್ದಿ ಕಲ್ಲು? ಊರಾಗೇನ್ ಯಾರಾದ್ರ ಕಾರಣ ಇತ್ತು, ಏನ್ ಯಾರೇ ತೀರ್ಕೊಂಡಾರೋ, ಎದ್ರ ಬಗ್ಗೆ ಹೇಳತ್ತೀನಿ?
ಕಾರಣ ಕಾರ್ಯ ಬಾಳ ದೂರ ಉಳಿತ. ನಾ ಹೇಳಾಕತ್ತಿದ್ದು ನಿಮ್ಮ ತಂಗಿ ಪಾರುಣ್ ಸುದ್ದಿ. ಆಕಿ ಏನು ಹೇಳುದು ಕೇಳುದು ಮಾಡುದಿಲ್ಲ ನೀ ಮನ್ಯಾಗ.
ಏನ್ ಹೇಳೋದು? ಆ ಶಿವನ್ ಸಂಚಾರನ ಬಿಡು ಅಂದಿದ್ದೆ, ಬಿಟ್ಟಾಳ. ಈಗ ಮನ್ಯಾಗ ತಣ್ಣಗದಾಳ. ಮತ್ತೇನ್ರಿ ನಿನ್ ಕಣ್ಣಿಗೆ ಕಿವಿಗೆ ಸುದ್ದಿ ಏನ್ರಿ ಬಿದ್ದಾವನ ಮತ್ತ?
ಸುದ್ದಿ ಅನ್ನಕ್ ಏನು ಮರಯ, ಅವ ಕಂತ್ ಕಟ್ಲಾರ್ದಕ್ಕ ಅವನ ಟ್ಯಾಕ್ಟ್ರ ಶೋರೂಮ್ದವ್ರು ಇದಾರೆ, ಅದನ್ನ ಬಿಡಿಸ್ಕೊಡಾಕ ನಿಮ್ಮ ತಂಗಿ 50,000 ರೂಪಾಯಿ ಅದು ಯಾರ ಬಳಿ ಸಾಲ ಮಾಡಿಸಿದು ಕೊಟ್ಟಾಳ. ಇದೆಲ್ಲ ಬೇಕಾ ಕೊಡ್ತಗೊಳ್ ಹುಡುಗಿಗೆ? ಮನ್ಯಾಗ ನೀ ಹಿರಿತನ ಮಾಡವ ಅದಿ ಇಲ್ಲ, ನೀ ಎಲ್ಲ ಮಾಡ್ಬೇಕಪ್ಪ. ಎಲ್ಲಾ ಕಾರ್ಬಾರ್ ಅಕ್ಕಿನ ಕೈಯಾಗ ಕೊಟ್ಟು ಬಿಟ್ರೆ.
ಏನ್ ಹೇಳಕತ್ತೀವ ನೀನು? ಆಕೆ ಯಾಕೆ ಊರ್ ಮಂದಿ ಬಲ್ಲಿ ಸಾಲ ಮಾಡ್ತಾಳ? ಅದು ತಗೊಂಡಾಗ ಶಿವಗೆ ಯಾಕೆ ಕೊಡ್ತಾಳ ಆಕಿ? ಯಾರೇ ಸುಳ್ಳು ಹೇಳ್ಯಾರ ನೋಡಿ ನಿನಗೆ.
ಸಾಬು, ನಂದು ಮಾತು ಏನಾರ ಸುಳ್ಳಾಗ್ಲಿ ನೀ ಹೇಳ್ದಂಗೆ ಕೇಳ್ತನ. ಅಕಸ್ಮಾತ್ ನಾ ಹೇಳಿದ ಮಾತು ಕರೆ ಆದ್ರೆ ಏನ್ ಮಾತಾಡವ?
ನಾ ಇಲ್ಲಿ ಚಂತನ ಹೈರಾಣಾಗಿ ದುಡೋದ ಆಕಿನ ಮದ್ವಿ ಮಾಡ್ಬೇಕಂತ ಹೇಳಿ ರೊಕ್ಕ ಗೊಳೆ ಮಾಡಾತೀನಿ. ಆಕಿ ಊರು ಮಂದಿ ತಾಕ ಸಾಲ ಮಾಡಿ ಅಂಥವ್ರಿಗೆ ಹೋಗಿ ಕೊಡತ್ತಾಳ. ಕಲ್ಲು, ನಾ ಇದನ್ನ ವಿಚಾರಿಸ್ತೀನಿ, ನೀ ಯಾರ ಮುಂದೆ ಒಟ್ಟ ಹೊಡಿಲಕ್ ಹೋಗ್ಬೇಡ.
ಏ ಇಲ್ಲಿ ನೋಡ, ನಾನು ಹೊಲ್ಮನ್ಯಾಗ ದುಡಿಯವ, ನೀನು ಹೊಲ್ಮನ್ಯಾಗ ದುಡಿಯವ. ಒಂದು ಹೆಣ್ಣಿನ ಸುದ್ದಿ ಐತೆ ತಳಿ ನಾನು ನಿನ್ನ ಕಿವಿಗೆ ಮುಟ್ಸೀನಿ. ಇದ ಸುದ್ದಿ ಊರ್ ಮಂದಿಗೆಲ್ಲ ಗೊತ್ತಾದ್ರೆ ನಿಮ್ಮ ತಂಗಿ ಯಾರ ಮನೆಗೆ ನಡ್ಯಾಕ ಹೊಕ್ಕಳು? ಸ್ವಲ್ಪ ವಿಚಾರ ಮಾಡ.
ಏ ಪಾರು, ನಿಂದ್ರವ ಇಲ್ಲಿ. ಯಾರ ತಕ ರೊಕ್ಕ ಇಸ್ಕೊಂಡಿವ ನೀ? ಎದ್ರ ಸಂಬಂಧ ಇಸ್ಕೊಂಡಿವ ರೊಕ್ಕ?
ಅಣ್ಣ, ನಾ ಯಾರ ಕಡೆ ಇಸ್ಕೊಂಡ್ರ ರೊಕ್ಕ? ನಾ ಯಾರ ಕಡೆ ಇಸ್ಕೊಂಡಿಲ್ಪ ರೊಕ್ಕ?
ಮಂದೇನ್ ಸುಳ್ಳು ಹೇಳ್ತಾರನ? ಕಲ್ಲುಗೇನ 50,000 ರೂಪಾಯಿ ಬಿಟ್ಟಿದತ್ತ, ಅವ ಇಲ್ಲ ನನ್ನ ಬ್ಯಾರೆ ಕಡೆ ಎಲ್ಲೋ ಸಜ್ಜು ಮಾಡ್ಕೊಂಡಿಯತ್ತ. ಎದಕ್ಕೆ ಇಸ್ಕೊಂಡಿವ ಕುರ್ನ?
ಅಣ್ಣ, ಅದು ಒಬ್ರಿಗೆ ಕೊಡೋದಿತ್ತಣ್ಣ, ಅದಕ್ಕೆ ಇಸ್ಕೊಂಡಿನಿ.
100 ರೂಪಾಯಿ 1000 ರೂಪಾಯಿ ಇಸ್ಕೊಂಡಿದ್ದೆ ಅಂದ್ರ ಹೋಲ್ ಬಿಡೋದ್ ಬಿಡ್ಬೋದಾಗಿತ್ತ. ಅದು ನೀ ಇಸ್ಕೊಂಡಿದ್ದ 50,000, ಅದು ಆ ಶಿವ್ಯಾಗ ಕೊಡಾಕ ಎದಕ್ ಕೊಟ್ಟಿ ಕುರ್ನ ರೊಕ್ಕ?
ಅಣ್ಣ, ಇಷ್ಟು ದಿನ ನಮ್ಮ ಹೊಲ್ದಾಗ ಟ್ಯಾಕ್ಟರ್ ಹೊಡ್ದಾನ, ಈಗ ಅವ್ರು ಶೋರೂಮ್ದವ್ರು ಹೊಯ್ದಾರ. ಆ ಟ್ಯಾಕ್ಟ್ರಿ ಬಂದ್ಮೇಲೆ ದುಡ್ದಿಂದ ನಮ್ ರೊಕ್ಕ ನಮ್ಗೆ ಹೊಳ್ ಕೊಡ್ತಾನ. ಸಿಟ್ ಮಾಡ್ಕೊಳಕ್ ಹೋಗ್ಬೇಡ.
ಅಲ್ಲ, ಅವ ನಿನಗ್ ಬೇಕಾಗಿ ನೀ ಅವನಿಗೆ ಬೇಕಾಗಿ ಹಿಂಗ ರೊಕ್ಕ ಕುಡು ತಗೊಳದ್ ಮಾಡ್ಲಾತ್ರಿ ಅಂದ್ರ ನಿಮ್ಮನ್ ನೀವ್ ಏನ್ ತಿಳ್ಕೊಂಡಿರಿ? ಮನ್ಯಾಗ ಯಾರು ಹೇಳೋರು ಕೇಳೋರು ಇಲ್ಲತ್ ಮಾಡಿ ನಿನಗ?
ಅಣ್ಣ, ಅವನ್ ಮುಖ ಬಾಳ್ ಸಪ್ಪಾಗಿತ್ತಣ್ಣ, ಅವನ್ ಮುಖ ನಂಗೆ ನೋಡಕ್ ಆಗ್ಲಿಲ್ಲ, ಅದಕ್ಕ ರೊಕ್ಕ ಇಸ್ಕೊಟ್ಟಿನಿ, ಹೊಳ್ ಕೊಡ್ತಾನ ಆಳ.
ಹಿಂಗೆ ಬಿಟ್ರ ಮುಂದೆ ದೊಡ್ಡ ಗಾತ ಮಾಡಿಡ್ತೀನಿ. ನಿನಗೇನ್ ಅನ್ನೋದೈತಿ? ಮೊದಲ ಆ ಮಗಗ್ ಒದ್ದ ಬುದ್ಧಿ ಕಲಿಸ್ಬೇಕ.
ಅಣ್ಣ, ಆ ಮನುಷ್ಯ ಚಲೋ ಅದನ, ನೀ ತಪ್ಪ ತಿಳ್ಕೊಂಡಿ. ನನ್ ಮಾರ್ಯಾರ ನೋಡಿ ಬಿಟ್ಬಿಡಣ.
ನಿನ್ನ ಮರಿ ನೋಡಿ ಅವ್ನ್ ಸುಮ್ ಬಿಟ್ನಿ ಅಂದ್ರ ನೀ ಮನಿ ಬಿಟ್ಟು ಹೊಕ್ಕಿ. ತಿಳಿದು ತಿಳಿದು ನಾ ಸುಮ್ ಕೂತ್ನಿ ಅಂದ್ರ ಈಗ ನನ್ನಟ್ಟ ಮೂರ್ಖ ಯಾರು ಇರುದಿಲ್ಲ.
ಅಣ್ಣ, ಶಿವಗೇನೋ ಅನ್ನಕ್ ಹೋಗ್ಬೇಡಣ.
ಹ್ಞೂ ಶಿವು, ಟ್ಯಾಕ್ಟ್ರ್ ಬಿಡ್ಸ್ಕೊಂಬರಾಕ ರೊಕ್ಕ ಸಜ್ಜು ಮಾಡಿ ಅತ್ತ, ಅದು ಪಾರುಣ ಕೊಟ್ಟಾಳತ್ತ, ಬಾರಿ ಬಿಡುಪ್ಪ. ಅಲ್ಲ, ಅಕ್ಕಿ ಬಲ್ಲಿ ಅಟ್ ರೊಕ್ಕ ಎಲ್ಲಿ ಬಂದು?
ರೊಕ್ಕ ಎಲ್ಲಿಯೂ ಬಂದು ಬಿಟ್ಟು ನಂಗೆ ಗೊತ್ತಿಲ್ಲ, ಆದ್ರೆ ಒಬ್ಬರ ಕಷ್ಟ ಕೈಗಳಲ್ಲ, ಅದು ಅಷ್ಟ ಖುಷಿ ಪಡ್ಬೇಕು. ನನ್ನ ಸಂಬಂಧ ಹೈರಾಣಾಗಿ ಎಲ್ಲೋ ಸಾಲ ತೆಗ್ದಾಳ, ಗಾಡಿ ಬಿಡ್ಸೊಂಬಾತ್ ಕೊಟ್ಟಾಳ. ಈಗ ಹೋಗ್ಬೇಕು ಗಾಡಿ ಬಿಡ್ಸೊಂಬರಾಕ.
ಅಲ್ಲೋ, ನಿನಗೆ ದಿವಸ ಒಬ್ರು ರೊಕ್ಕ ಕೊಡೋರಾದ್ರ ನೀ ಯಾಕೆ ಟ್ಯಾಕ್ಟ್ರ್ ಬಿಡ್ಸ್ಕೊಂಬರ್ತಿ? ಅದ ರುಚಿ ರಗಡ್ ಹತ್ತೈತಿ ನಿನಗೆ. ಅದ್ರಾಗ ನೀ ರಗಡ್ ಚಂದ ಜೀವನ ಮಾಡ್ಬೋದ್ಲ.
ಹೆಂಗ್ ಮಾತಾಡ್ತಿ? ಸಾಲ ಮಾಡಿದ್ ಎಷ್ಟು ದಿನ ಆಗೋದು? ಸಾಲ ಸಾಲನ ಏನ ತ್ರಾಸ ಆಗ್ಲಕ್ಕ ದುಡಿದ ದಂಡಿಗೆ ಹತ್ತದಪ್ಪ. ಅದಿಷ್ಟು ರೊಕ್ಕ ಕೊಟ್ಟಾಳ, ಗಾಡಿ ಬಿಡ್ಸೊಂಬರ್ತೀನಿ, ಮತ್ತೆ ಗಾಡಿ ದುಡಿಸ್ತೀನಿ. ಆದಷ್ಟು ಲಗುನ ಹಾಕಿ ಯಾರು ತೆಗಿಸೋ ಕೊಟ್ಟಾಳ ಗೊತ್ತಿಲ್ಲ, ಅದಿಟ್ಟು ಮುಟ್ಟಿಸ್ತೀನಿ. ಯಾಕಂದ್ರೆ ನನ್ನ ಕಷ್ಟಕ್ಕಾಗಿ ಅಂದ್ ಬಳಕ ನಾವು ಉಪಕಾರ ಹಿಡಿಬೇಕಲ್ಲ.
ಏ, ನೀ ಎಲ್ಲರೂ ಉಪಕಾರ ಹಿಡಿ ಮನುಷ್ಯನ. ಅವ್ರ ಅಣ್ಣ ನೀನು ಟ್ಯಾಕ್ಟರ್ ಬಾಡಿಗೆ ಹೇಳಾನ ಅವ್ರ ತಂಗಿ ಮ್ಯಾಲ ಕಣ್ಣು ಹಾಕಿದವ್ ನೀ. ಅವ್ರ ತಂಗಿ ಎಲ್ಲಾರ ಪಾಪ ಸಾಲ ಸೂಲ ಮಾಡಿ ನೀನು ರೊಕ್ಕ ತಂದ್ ಕೊಟ್ಟಾಳ. ಅಕ್ಕಿ ರೊಕ್ಕ ಹೊಳೆ ಕೊಡ್ತೀಯತ್ ಏನ್ ಗ್ಯಾರಂಟಿ?
ಆಕಿನ ನನ್ನ ಪ್ರೀತಿ ಹುಟ್ಟಿದ್ದು ಅದು ಹೆಂಗೋ, ಆದ್ರೆ ಆಕಿನ ರೊಕ್ಕ ಹೆಂಗೆ ಕೊಟ್ಟಲ್ಲ ಹಂಗೆ ಹೊಳ್ಳಿ ಕೊಡ್ತೀನಿ. ಯಾಕೆ ವರ್ಷಗಟ್ಲೆ ನಿಮ್ಮ ಹೊಲ್ದಾಗ ಟ್ಯಾಕ್ಟ್ರ್ ಹೊಡೆದಾಗ ವರ್ಷ ಬಿಟ್ಟು ಬಾಡಿಗೆ ಇಸ್ಕೊಂಡೇವಲ್ಲ, ಹಾಂ ಮರ್ತ್ರೇನ ಅದನ್ನೆಲ್ಲ? ನೀವು ಕೊಡೋ ಹೊತ್ತಿಗೆ ಕರೆಕ್ಟಾಗಿ ಬಾಡಿಗೆ ಕೊಟ್ಟಿದ್ರಂದ್ರ ನಮ್ಮ ಗಾಡಿ ಯಾಕೆ ಒಯ್ತಿದ್ರ? ಇದನ್ನು ತಿಳ್ಕೊ ಮೊದಲು, ನಾಲ್ಗೆ ಐತತ್ ಮಾತಾಡಕ್ ಹೋಗ್ಬೇಡ.
ಅವ್ರ ತಂಗಿ ಈಗ ನೀನು ರೊಕ್ಕ ಕೊಟ್ಟಂಗ ಮುಂದೆ ಇದಕ್ಕೆ ಹೆಚ್ಚು ರೊಕ್ಕ ಕೊಡ್ತಾಳ, ಅದ ರುಚಿ ಆತೈತಿ ನಿನಗ. ಆದಷ್ಟು ಜಲ್ದಿ ಸುದ್ದಿ ಅವ್ರ ಅಣ್ಣ ಹೇಳ್ಬೇಕ, ಅಂದಾಗ ನಿನಗೂ ಬುದ್ಧಿ ಬರ್ತೈತಿ, ಅಕ್ಕಿಗೂ ಬುದ್ಧಿ ಬರ್ತೈತಿ.
ಕಲ್ಲು ಬಾಯ ಮಣ್ಣಾಕಕ್ ಹೋಗ್ಬೇಡ. ಗಾಡಿ ಬಿಡ್ಸ್ಕೊಂಬರ್ತೀನಿ ಈಗ. ಗಾಡಿ ಬಿಡ್ಸೊಂದು ವಾರದಾಗ ದುಡಿಸ್ತೀನಿ, ದುಡಿಸಿ ಬಾಡಿಗೆ ಬಂದಿವಲ್ಲ ಕೊಡೋರ್ದೆಲ್ಲ ಕೊಟ್ಟು ಮುಟ್ಟಿಸ್ತೀನಿ. ಯಾಕೆ ಸುಮ್ಮನೆ ದೊಡ್ಡದು ಮಾಡ್ತಿದ್ದನ? ನಂದೇನು ಬಿಡು ನಡೀತೈತಿ. ನನ್ನ ಸಂಬಂಧ ಆ ಪಾರು ಯಾಕೆ ಸುಮ್ಮನೆ ಹೆಸರು ಹಾಳು ಮಾಡ್ತಿ? ಆಕಿ ಯಾಕೆ ಸುಮ್ಮನೆ ಮನ್ಯಾಗ ಬಯಸ್ತಿ?
ಒಂದು ಮಾತು ಹೇಳ ನಿನಗೆ, ನೀ ನನಗೆ ಎಷ್ಟು ಬೇಕಾಗಿಯೋ ಆ ಸಾಬೂನು ನಿನಗಿಂತ ಹೆಚ್ಚು ಬೇಕಾಗ್ಯ ನನಗೆ. ಇದನ್ನೆಲ್ಲ ನೋಡ್ಕೋತ ಕುಂದ್ರ ನನಗೆ ಹೋಗೋ ನೀನ ಹೋಗ, ಯಾರಾದ್ರೂ ಮರ್ಯಾದೆ ಕಳ್ದಿ.
ಯಾಕಪ್ಪ ಶಿವು, ನಮ್ ತಂಗಿ ತಲಿ ತುಂಬಿ ರೊಕ್ಕ ಇಸ್ಕೊಂಡಿತ್ತಲ್ಲ ಟ್ಯಾಕ್ಟರ್ ಬಿಡಿಸ್ಕೊಳಕ, ಯಾರ ಮನಿ ಮುರಿಬೇಕಂತ ಮಾಡೀನಿ? ಹೇಳೋರು ಕೇಳೋರು ಯಾರು ಇಲ್ಲ ನಿನ್ಗ?
ಏನಾಗ್ಯದ ಹಿಂಗೆ ಬಾಯಿ ಮಾಡಾಕತ್ತಿ? ಸ್ವಲ್ಪ ಹರ್ಕತ್ತಿತ್ತು, ಗಾಡಿ ಶೋರೂಮ್ದವ್ರು ಇದ್ದರು ಕಂತು ಕಟ್ಲಾರಕ, ಅದಕ್ಕಾಗಿ ಇಸ್ಕೊಂಡಿನಿ. ಇನ್ನು ವಾರ ಒಪ್ಪತ್ತು ಗಾಡಿ ದುಡಿತಂದ್ರೆ ಮುಟ್ಟಿಸ್ತೀನಿ. ಯಾಕಂಗೆ ಬಾಯಿ ಮಾಡೋದು?
ಅಲ್ಲೋ, ನಮ್ಮ ರೊಕ್ಕ ಮ್ಯಾಗಿನ್ ಬಿದ್ದಿರ್ತಾವನ? ಇದ್ರಂತೆ ನಮ್ಮ ಪರಂಬಲ್ಲಿ ಏಟ್ ರೊಕ್ಕ ಇಸ್ಕೊಂಡಿನಿ? ನಿಂಗ್ ಮೊನ್ನೆ ವಾರ್ನಿಂಗ್ ಮಾಡಿದ್ದಿಲ್ಲ, ಆಕಿ ಸಂಚಾರ ನೀ ಮಾಡ್ಬಾರ್ದು, ನಿನ್ ಸಂಚಾರ ಆಕಿ ಮಾಡೋದಿಲ್ಲ ಅಂತ ಹೇಳಿ.
ಸಾಬು ಒದರಾಡಬೇಡ, ಹೇಳು ಮಾತು ತಿಳ್ಕೊ. ಸಂಚಾರ ಏನು ಮಾಡಿಲ್ಲ, ಒಬ್ಬರ ಕಷ್ಟಕ್ಕೆ ಆಗ್ಯಾಳ, ಅದು ನನ್ನ ಕಷ್ಟಕ್ಕೆ ಆಗ್ಯಾಳ. ಸಂಚಾರ ಮಾಡಿಲ್ಲ, ಆದಷ್ಟು ರೊಕ್ಕ ಇಸ್ಕೊಂಡಿಲ್ಲ, ಕೊಡ್ತೀನಿ ತಗೋ. ಹಿಂಗ್ಯಾಕದು ಬಾಯಿ ಮಾಡೋದು?
ನೋಡ, ನೀ ಮೆತ್ತಗ್ ಮಾತಾಡಿ ಮತ್ತೇನ್ರ ಹೆಚ್ಚ್ ಚಾಲು ಮಾಡ್ದೆ ಅಂದ್ರ ನಾ ಅಂತೂ ಮನುಷ್ಯ ಆಗಿರುದಿಲ್ಲ. ಕಡ ಮುಡಿ ಹೇಳತ್ತೀನಿ, ಅಟ್ಟ ತಿಳ್ಕೊ. ಹಂಗಾಗಿಂತ ಕೆಟ್ಟ ರೊಕ್ಕ ಇಸ್ಕೊಂಡಿಯಲ್ಲ, ಒಟ್ಟು ಒಕ್ರು 4 ದಿನದ ಮುಟ್ಸಿದಿ ಚಲೋ, ಇಲ್ಲ ಅಂತಂದ್ರ ನಾ ಊರಾಗ ಮಂದಿನ ಕೂಡಿಸ್ಬೇಕಾಕೈತಿ ಮತ್ತ.
ಸಾಬು, ಇಷ್ಟು ದಿನ ನೀನು ಹೊಲದಾಗ ಗಳೆ ಗಾಡಿ ನೇಗಿಲ ಎಲ್ಲ ಹೊಡೆದೀನಿ. ಯಾಕೆ ಸ್ವಲ್ಪ ಮನುಷ್ಯ ಮನುಷ್ಯ ಅರು ಹಿಡಿದಿಲ್ಲ, ಸ್ವಲ್ಪ ಕಷ್ಟದಾಗದೀನಿ, ಗಾಡಿ ಕಂತು ಕಟ್ಟಿನಿ. ಹೋಗ್ಲಿ ಒಂದು ತಿಂಗಳು ಒಪ್ಪತ್ತ ಗಾಡಿ ದುಡಿಸ್ತೀನಿ, ಎಷ್ಟು ರೊಕ್ಕ ಇಸ್ಕೊಂಡಿಲ್ಲ ಒಟ್ಟು ಕೊಡ್ತೀನಂತ. ಯಾಕೆ ಹಿಂಗೆ ಕೂನಿಲ್ಲಾರ ಮನುಷ್ಯಂಗತ್ಲೆ ಮಾತಾಡಕತ್ತಿ ನೀನು?
ನೀ ಮನುಷ್ಯ ಬರೋಬರಿ ಇದ್ದೆ ಅಂದ್ರ ನಾನ ನಿನ್ ಕಷ್ಟಕ್ಕೆ ಆಸರಕ್ಕಿದ್ದೆ. ಆದ್ರ ನೀ ಮಾಡಿದ್ದಾಗ ಎಂತದೈತಿ ಗೊತ್ತನ? ಛೇ,
ನಾ ಮಾಡಿದ ಒಂದ ತಪ್ಪ, ನಿಮ್ಮ ತಂಗಿ ಪ್ರೀತಿ ಮಾಡಿದ್ದೆ. ಅದು ನಿನ್ನ ಮಾತು ಕೇಳಾರ ನಿಮ್ಮ ಹೊಲಕ್ಕೆ ಗಳೆ ಹೊಡ್ಯಕ್ ಬಂದಾಗ. ಈಗ ನಿನಗೆ ಗೊತ್ತಾದ ಮ್ಯಾಗ ನಿನಗೆ ಅಸಹ್ಯ ಆಕೈತೆ ಅಂದ್ಬಿಳಕ ಆಕಿನ ಪೂರ್ತಿ ಹಾಕಿದಾಳ, ನನ್ನ ಪೂರ್ತಿ ನಾ ಆಡ್ದೀನಿ. ಆದ್ರೆ ನನ್ನ ಗಾಡಿ ಶೋರೂಮ್ದವ್ರು ಇದಾರ, ನಾನು ಆಕಿ ರೊಕ್ಕ ಸಜ್ಜು ಮಾಡಿ ಕೊಟ್ಟಾಳ. ಆಕಿಗೇನು ಅನ್ನಕ್ಕೆ ಹೋಗ್ಬೇಡ, ನಾ ರೊಕ್ಕ ಒಂದು ವಾರದಾಗ ಸಜ್ಜು ಮಾಡಿ ಕೊಡ್ತೀನಿ.
ಒಂದ್ ವಾರ ನಿನ್ನ ಬೈಲೆ ನೀ ಅಂದಿ, ಒಂದ್ ವಾರ ನೋಡ್ತೇನ, ಅಟ್ರೊಳಗ್ ನೀ ಸಜ್ಜ ಮಾಡಿ ರೊಕ್ಕ ಕೊಡ್ಬೇಕ. ಅಷ್ಟೇ ಅಲ್ಲ, ಇದ ನೆಪದಾಗ ನಮ್ ತಂಗಿ ಜೋಡಿ ಹೆಚ್ಕಮ್ಮಿ ಏನ್ರ ಮಾತಾಡ್ದೈತಂದ್ರ ಚಂದ ಆಗುದಿಲ್ಲ ನಿಂದ, ಮುಂದ್ ಬಾಳ ವಜ್ಜ ಆಕೈತ್ ನೋಡ, ಹೇಳಾತಿ ನಿಂಗೆ ಈಗ.
ಯಾಕ್ ಬೇಕು ಊರಾಗ ಅಲ್ಲೂ ದಗದ? ನೀ ಸಣ್ಣಕ್ಕೆ ಅರಗಡ್ ತಿಳ್ದಕ್ಕಿದಿ. ಮೊದ್ಲ ನಿಮ್ಮ ಅಣ್ಣ ಊರಾಗ ಸಂಬಾಯ್ತದಾನ.
ಯಾರು ಮಾಡ್ದಿರ ತಪ್ಪು ನಾ ಏನ್ ಮಾಡಿಲ್ಲ. ನೀನು ತಿಳಿದವಾಗಿ ನಮ್ಮನ್ನ ಬುದ್ಧಿ ಆಯ್ತಂತಂದ್ರ ನಾವಿಬ್ಬರು ನಡ್ಬರ್ಕ ಕಡ್ಡಿ ಹಾಡ್ಸಕತ್ತಿಯಲ್ಲ, ನಾಚಿಗೆ ಬರಂಗಿಲ್ಲ ನಿನಗ.
ಹಿಂಗೆಲ್ಲಾ ಮಾಡಿದ್ರ ನಿನಗ ಊರಾಗ ಯಾರು ಶಬಾಷ್ ಅಂತಾರವ್ವ? ನೀ ಸಾಬುಗಟ್ಟ ತಂಗೆಲ್ಲ ನನಗೂ ತಂಗಿದ್ದಂಗ. ಊರಾಗೆಲ್ಲ ಇಂಥ ದಗದ ಮಾಡಿದ್ರ ನಿನಗೆ ಯಾರು ಮುಂದೆ ಮದ್ವಿ ಮಾಡಿಕೊಡ್ತಾರ?
ನಿಮ್ಮ ಅಣ್ಣ ಮಾತಂತ್ರು ಕೇಳುದಿಲ್ಲ ನೀ. ಊರಾಗ ನಾಲ್ಕು ಮಂದಿ ಮಾತಿಗಾರ ಕಿಮ್ಮತ್ ಕೊಡುವ. ನಿನಗ ಮಂದಿ ಮುಂದೆ ಹೊಡಿದು ಬಡಿದು ದೊಡ್ಡದಲ್ಲ, ಸುಮ್ಮ ಅದು ಮಾಡಿದ್ರ ನಮ್ದ ಮರ್ಯಾದೆ ಹೋಗತ್ತ ಸುಮ್ಮದೀನಿ.
ಶಿವನ್ ಈ ಊರ್ನವಳ, ಊರ್ ಮಂದಿ ಮೇಲೆ ಇರೋ ನಂಬಿಕೆ ಶಿವನ್ ಮ್ಯಾಗ ಯಾಕಿಲ್ಲ?
ಏ ಹುಚ್ಚಿ, ಈ ನಂಬಿಕೆನೇ ಬ್ಯಾರೆ, ಹುಚ್ಚು ಪ್ರೀತಿನ ಬ್ಯಾರೆ. ಈ ನಂಬಿಕೆ ಅನ್ನೋದು ಮನುಷ್ಯನ ಮನಿತನಕ ಕರ್ಕೊಂಡು ಹೋಗ್ತೈತಿ, ಆದ್ರೆ ಈ ಪ್ರೀತಿ ಮನುಷ್ಯನ ಮನಿತನನ ಒಡೆದು ಬಿಡ್ತೈತಿ.
ಈಕೆ ಎಷ್ಟು ತಿಳ್ಕೊಳಕ್ಕಿದ್ಲಂದ್ರ ಇಟ್ಟೆಲ್ಲ ಹುಚ್ಚರಾಟ ಮಾಡ್ತಿದ್ದಿಲ್ಲ. ಇರ್ಲಿ ಬಿಡು, ಇಂದಲ್ಲ ನಾಳೆ ತಿಳ್ಕೊಂಡಾಳು, ಬುದ್ಧಿ ಬಂದಿತ್ತು.
ನಿನಗ ಈಗ ಚಲೋ ಅನಸ್ತೈತಿವ, ಆದ್ರ ನಾಳೆ ಯಾರನ್ನೂ ಮದುವೆಗೆ ಹೋಗಿಲ್ಲ, ಅವಾಗ ಅನಸ್ತೈತಿ ನಾ ಮೊದಲು ಮಾಡಿದ ತಪ್ಪಂತ ಹೇಳಿ.
ಹಿಂಗ್ ಮಾಡಿ ಯಾಕೆ ಸುಮ್ಮನೆ ನನ್ ಕಿಮ್ಮತ್ ಕಮ್ಮಿ ಮಾಡತ್ತೀವ ನೀವು ಊರಾಗ? ನಿನಗಂತೂ ಹೇಳಿ ಹೇಳಿ ಮಿತ್ತ, ಇನ್ನು ನಿಮಗೇನು ಮಾಡೋದಿಲ್ಲ. ನೀ ಹಿಂಗ ಮುಂದೆ ಹಿಂಗ ಮಾಡಾತಿ ಅಂತಂದ್ರ ನನ್ನ ಜೀವಕ್ಕೆ ನಾನೇ ಏನ್ರ ಮಾಡ್ಕೊಂಡ್ಬಿಡ್ತೀನಿ.
ಅಣ್ಣ.
ಏನ್ ಹೇಳಿದ್ದೆ ನಿನಗ? ವಾರದಾಗ ರೊಕ್ಕ ಕೊಡು ಅಂತ ಹೇಳಿದ್ನಿಲ್ಲ? ಹಾ, ಇಟ್ಟಲ್ದ ಮತ್ತೆ ನಮ್ಮ ತಂಗಿ ಸಂಚಾರಕ್ಕೆ ನಿಂತಿ. ನೀ ಹಿಂಗ ಮಾಡಾತಿ ಅಂದ್ರ ನಿನ್ನ ಜೀವಂತ ಇಡುದಿಲ್ಲ. ಮತ್ತ ನಮ್ಮ ತಂಗಿ ಎಟ್ಟೆಟ್ ರೊಕ್ಕ ಕೊಟ್ಟಳ ಒಟ್ಟು ಮುಚ್ಕೊಂಡು ಹೊಳಿ ಕೊಡುವಕುರ್ನ.
ಯಾಕ ಯಾಕ ಶಿವಮಮ್ಮನ ಗಿಡ ಕಟ್ಟಿ ನಿಮ್ಮ ಅಣ್ಣ ಬಿಡಿಯಾತಾನ.
ಎಲ್ಲಿ?
ಅಲ್ಲಿ ಗಿಡದಾಗ ಗಿಡಕ್ ಕಟ್ಟಿ ಬಿಡಿಯಾತಾನ.
ಸಾಬೂನ ರೊಕ್ಕ ಹೊಳ್ಳಿ ಕೊಡಂದ್ರೆ ಕೊಡ್ತೀನಿ ಕರೆ, ಆದ್ರೆ ಮನಸ್ಸು ಕೊಟ್ಟು ಹುಡುಗಿನ ಮರಿ ಅಂದ್ರೆ ಮರಿದಾಗೋದಿಲ್ಲ, ಮರಿದಾಗೋದಿಲ್ಲ.
ದುಡ್ಕೊಂತೀನು ಬಡಪಾಯಿನಿ, ನಿನಗ ನಿಂದ ನಿನಗ ನೆಲಿಯಿಲ್ಲ. ನಮ್ಮ ಮನೆ ತನಕ ಹುಡುಗಿನೇ ಬೇಕಾಗಿತ್ತ ನಿನಗ? ಆ ಎಷ್ಟು ಹೇಳುದ್ ನಿನಗ ಬಿಡುವಕಿನ ಸಂಚಾರ ಅಂತ ಹೇಳಿ.
ಕಟ್ಟಿ ಬಡಿಬೋದು, ನನ್ನ ಜೀವ ಕೊಲ್ಬೋದು, ನನ್ನಿಂದ ಪಾರುನ್ ದೂರ ಮಾಡ್ಬೋದು, ಆದ್ರ ಮನಸ್ಸಿನಾಗಿರೋ ಪಾರುನ ತೆಗೆದೋಗ್ಯಾಕಾಗೋದಿಲ್ಲ. ಯಾಕಂದ್ರ ನಿನ್ನ ತಂಗಿ ಅಷ್ಟು ಹಚ್ಕೊಂಡಳ, ನಾನು ಅಷ್ಟು ಹಚ್ಕೊಂಡೀನಿ. ನಿನಗೇನು ಕೇಳೋದಿಲ್ಲ, ಆಕಿನ ನಾನು ಒಂದು ಮಾಡಿಬಿಡು, ಇಬ್ರು ಖುಷಿ ಖುಷಿಯಾಗಿ ಬಾಳೆ ಮಾಡ್ತೀವಿ ಅಷ್ಟ.
ಲೇ, ನನ್ನ ತಂಗಿನ ಕುತ್ಗಿ ಚಿಕ್ಕ ಕೊಲ್ತೀನಿ ಕರೆ, ಆದ್ರ ನಿನ್ನಂತ ದುಡ್ಕೊಂತೀನು ಬಡಪಾಯಿ ಕೊಡ್ತಾನ ಅಂತೇಳಿ ಕನಸು ಮನಸ್ಸಿನಾಗ ಅನ್ಕೋಬೇಡ.
ನನಗೆ ಬರೀ ಅಂತ ಹೇಳ್ತಿಲ್ಲ, ಆತ್ ನಾನು ಬಿಡು, ಪಾರು ಮರಿ ಅಂತೇಳ. ಅಕ್ಕಿ ಮಾರ್ತಲಂದ್ರ ನಾ ಮರಿತೀನಿ ಮರಿತೀನಿ.
ಲೇ, ನನ್ನ ತಂಗಿ ಏನ್ರೇ ಮಾಡೋಳಕ ಆಕಿನ ಹುಟ್ಗಟ್ತೀವ ನೀ?
ಮನುಷ್ಯ ಅದೇ ನೀನು.
ಒಡ ಹುಟ್ಟಿದ ಅಣ್ಣನ್ ಬಿಟ್ಟ ಇವನ್ ವಯಸ್ಕೊಂಡ್ ಮಾತಾಡಕ್ ಬಂದೆ ನೀ? ಸರಿ ಕಡೆ.
ಹೌದು, ನನಗ ನಿನಕ್ಕಿಂತ ಇವನೇ ಹೆಚ್ಚು. ಬಡವಿದ್ರೇನತನ ಬಂಗಾರದಂತ ಮನಸ್ಸೈತಿ ಅವಂಗ.
ಪಾರು, ಅವ ಜೀವಂತ ಇರ್ಬೇಕಂದ್ರ ಈ ಸದ್ದ ನೀ ಮೊದಲ ಅವನ್ ಬಿಟ್ಟು ದೂರ ಸರಿ, ಇಲ್ಲ ಅಂದ್ರ ಅವ್ನ್ ಯಾವ ಹೊತ್ನ್ಯಾಗ ಜೀವ ಹೊಡಿತೀನಿ ನನಗೆ ಗೊತ್ತಿಲ್ಲ. ಮತ್ತ
ಅಣ್ಣ, ನಾ ನಿನ್ ತಂಗಿಯಾಗಿ ನಿನ್ನಂತಕ್ಕೆ ಏನು ಕೇಳಂಗಿಲ್ಲ. ರೊಕ್ಕ ರೂಪಾಯಿ ಆಸ್ತಿ ನಿನಗೇನು ಬೇಡ. ನನಗ್ ಶಿವ ಜೋಡಿ ಮದ್ವಿ ಮಾಡಿಸ್ಬಿಡಣ.
ಮದ್ವಿ ಮಾಡ್ತೀನಿ ನಿಂದ, ಇವನ್ ಕೊಂದ ನಿನ್ ಯಾರ ಜೊತೆಯಾರಿ ಮದ್ವಿ ಮಾಡ್ತೀನಿ. ಹಿಂಗ ನೀ ಅವನೇ ಬೇಕತ್ ಹಠ ಹಿಡಿ ಅಂತಂದ್ರ ಅವನ್ ಜೊತೆ ನಿನ್ನೂ ಕೊಲ್ಬೇಕಾಕೈತಿ.
ಆಗಲ್ಲ ಪಾರು, ಇಬ್ಬರು ಕೂಡ್ದಂತೂ ಆಗುದಿಲ್ಲ. ಯಾವಾಗ ನಿಮ್ಮ ಅಣ್ಣ ನನಗೆ ತಾಕೀಚ್ ಮಾಡಿ ನಿನ್ನ ಕರ್ಕೊಂಡು ಹೋದು ಅಂದ ನಾನು ನಿನ್ನ ದೂರ ತರ್ಸೋದಿತ್ತು. ಆದ್ರ ಮನಸ್ಸೊಂದು ಕುಡಿಯವಲ್ಲ, ನಮ್ಮ ಮಾತ ನಾವ ಕೇಳಾರಂಗಾಗ್ಬಿಟ್ಟು. ಹೋಗಿ ಇಲ್ಯಾಕೆ ಬಂದಿ, ಹೋಗ್ ಹೊಡೆದ್ರ ಜೀವ ಹಾಟ್ ಹೊಡಿತಾನಲ್ಲ, ಹೋಗಿಬಿಡು ನೀ ಇಲ್ಲಿದ.
ಇಲ್ಲ ಶಿವ, ಇದ್ರು ನಿನ್ ಜೋಡಿನ, ಸತ್ರು ನಿನ್ ಜೋಡಿನ, ನಾವನ್ ಜೋಡಿ ಹೋಗಂಗಿಲ್ಲ ಹೋಗಂಗಿಲ್ಲ.
ಏಯ್, ಒಂದ್ಸತಿ ಹೇಳಿದ್ರೆ ತಿಳಿತೈತಿ ನಿನಗ? ನಿನ್ ಹೇಳಿದ್ರಾಗ ಏನೈತಿ? ನಾ ಇವನ್ ಮುಗ್ಸುದ್ರೇನೆ ನೀ ನನ್ ತಂಗಿಯಾಗ ಉಳಿತಿ, ಇಲ್ಲ ಅಂದ್ರ ನೀ ಕೈ ಹತ್ತದ ನಡಿ.
ಯಾರನ್ ಕಟ್ಟಾರ ಮರ?
ನೀನ ನಿನಗಿಂತ ಪರಿಸ್ಥಿತಿ ಬರ್ತೈತ ನಾನು ನಿನಗೆ ಅವತ್ತ ಹೇಳಿದ್ನಿ. ಇಂಥ ಜೀವನ ನಿಂಗ್ ಯಾಕೋ?
ಮನಸ್ಸು ಕೊಟ್ಟು ಪ್ರೀತಿ ಮಾಡಾಕತ್ತೀನಿ ಅನ್ಬೇಕ, ಕಟ್ಟಿ ಬಡಿದಲ್ಲ ಕೊಂದ್ರು ನನ್ನ ಕೋತ ಸಾಯ್ತೀನಿ. ಯಾಕಂದ್ರ ಮನಸ್ಸು ಕೊಟ್ಟು ಪ್ರೀತಿ ಮಾಡಿನಕಿನ.
ಮತ್ತ ನಿಂದ ನೀನ ಮಾತಾಡ್ತೀಯಲ್ಲೋ, ನೀನು ನಂಬಿ ನಿನ್ನ ಮನ್ತನ ಐತಿ, ನಿಮ್ಮ ಅವ್ವ ಅಪ್ಪ ಅದಾರ, ಅವ್ರನ್ನೆಲ್ಲ ಬಿಟ್ಟ ಆಕಿ ಏನು? ಆಕೆ ಇವತ್ತು ಇರ್ತಾಳ, ನಾಳೆ ಹೋಗ್ತಾಳ.
ಆಕಿ ಇವತ್ತಿರ್ತಾಳ ನಾಳೆ ಹೋಗ್ತಾಳ. ಆಕಿ ಅಂತಕ್ಕೆಲ್ಲ ಬಣ್ಣ ಬಣ್ಣದ ಹುಡುಗ್ಯಾರ, ಮೋಸ ಮಾಡೋ ಹುಡುಗ್ಯಾರ ರಗಡಿ ಸಿಗ್ತಾರ. ಆದ್ರ ಪಾರು ನನ್ನ ಕಷ್ಟಕ್ಕಾಗ್ಯಾಳ. ನಾ ಗಾಡಿ ಕಂತ್ ಕತ್ಲಿ ಅಂತೇಳಿ ಶೋರೂಮ್ದವ್ರು ನನ್ನ ಗಾಡಿ ಒಯ್ದ್ರ ಆಕಿ ಊರಾಗ ಸಾಲ ಮಾಡಿ ರೊಕ್ಕ ತಂದು ಕೊಡ್ತಾಳೆ. ಈಗ ಇಷ್ಟು ಹಚ್ಕೊಂಡು ನನ್ನ ಪ್ರೀತಿ ಮಾಡಾಕತ್ತಾಳ. ನಾಳೆ ಆಕಿನೂ ನಾನು ಮದುವೆ ಆದ್ಮ್ಯಾಗ ನಾವಿಬ್ರು ಎಷ್ಟು ಚಂದ ಇರ್ತೀವಿ. ಯಾರ ಬಂದ್ರು ಯಾರ ಕಟ್ಟಿ ಬಡಿದ್ರು ನಾನು ಆಕಿನ ದೂರ ಮಾಡೋದಾಗೋದಿಲ್ಲ.
ಹುಚ್ಚ ಪ್ರೀತಿಯಾಗಿ ಬಿದ್ದವ್ರಿಗೆ ಬುದ್ಧಿ ಹೇಳೋರ ದೊಡ್ಡ ಹುಚ್ಚರತ್ತ. ನಿನಗ ಈಗ ಅರಿವು ಆಗುದಿಲ್ಲ. ನಾಳೆಕಿ ಯಾವನ್ ಜೋಡಿನ ಮದುವೆ ಹೊಕ್ಕಾಳ, ಅವಾಗ ನಿನಗ ಪಕ್ಕ ಅರಿವು ಆಕೈತಿ.
ಆಕಿ ನನ್ನ ಬಿಟ್ಟು ಬ್ಯಾರೆ ಹುಡುಗನ ಮದುವೆ ಆಗು ಹೋಗುದ ಕರೆ ಇತ್ತಂದ್ರ ನನ್ನ ಹೆಣದ ಮ್ಯಾಗ ಮೂರು ಬಗಸಿ ಮಣ್ಣು ತೂರಿ ನನ್ನ ಹೆಣ ದಾಟಿ ಮತ್ತೊಂದು ಮನೆಗೆ ನಡ್ಯಾಕ ಹೋಗ್ಬೇಕಾಕಿ. ಅಲ್ಲಿ ತಕ ಆಕಿನ ನನ್ನ ಯಾರು ದೂರ ಮಾಡೋದಾಗೋದಿಲ್ಲ.
ನಮ್ಮ ಮನುಷ್ಯ ನಮ್ಮವಂತ ನಾವು ಬುದ್ಧಿ ಹೇಳ್ತೀವಲ್ಲ, ನಮ್ಮ ಮಾತ್ ಹೆಂಗ್ ಕೇಳ್ತಿ? ಒಂದೆರಡು ತಳಿಸಿದಾಗ ಬುದ್ಧಿ ಬರ್ತೈತಿ ನಿನಗ.
ಪ್ರೀತಿ ಮಾಡಾಕತ್ತೀನಿ, ಜೀವಕ್ಕಿಂತ ಹೆಚ್ಚ ತಿಳ್ಕೊಂಡಿನಿ. ಕಟ್ಟಿ ಬಡದ್ರೇನ ಕೊಂದ್ರೇನೋ, ಆಕಿನ ಉಸಿರ ನನ್ನ ಉಸಿರ ಇರ್ತಕ್ಕ ನಮ್ಮಿಬ್ಬರನು ಯಾರು ಯಾರು ದೂರ ಮಾಡಕ್ಕಾಗಲ್ಲ. ಏನ್ ಮಾತಾಡಕತ್ತಿ ನೀನ? ನಿಮ್ಮ ಅಣ್ಣ ಸಿಟ್ನಾಗ ಏನಂದತ್ತಳೆ ನನ್ನ ದೂರ ಮಾಡ್ಕೋತಿ? ನಿಮ್ಮ ಅಣ್ಣ ಕೊಂದ್ರು ಸರಿ, ನೀನ್ ನಿನ್ನ ಮನಸ್ಸಿನಾಗಿರೋ ಪ್ರೀತಿನ ಕಿತ್ತು ಹೋಗಿಬೇಡ. ಯಾಕಂದ್ರ ನಿನ್ನ ಧೈರ್ಯದ ಮ್ಯಾಗ ನಾ ಅದೀನಿ. ನೀನ ಹಿಂಗ್ ಮಾತಾಡಿದ್ರೆ ಹೆಂಗ?
ನಾನ ನಿನ್ನಿಂದ ದೂರ ಆದ್ನಿ ಅಂತಂದ್ರ ನಿನ್ ಜೀವನ ಚಂದ ಇರ್ತೈತಲ್ಲ, ಯಾಕ್ ಬೇಕಿದ್ ಹೊಡಸ್ಕೊಳ್ಳೋದು ಬಡಸ್ಕೊಳೋದೆಲ್ಲ?
ಈ ಮಾತು ಅಂದ ಮಾತಾಡ್ಬೇಕಿಲ್ಲ. ಅಂದ ಮನಿ ಮಂದಿ ಎದುರಾದ್ರೂ ನಿನ್ ಜೋಡಿ ಬರ್ತನ ಅಂದ ಕ್ಷಣ ಇಂದ ನನ್ನ ಮ್ಯಾಗ ನೆವ ಹಾಕಿ ನೀ ದೂರ ಆಗತ್ತಿಲ್ಲ. ಬ್ಯಾಡ ಪಾರು, ಬೇಡ. ಊರಾಗ ನನ್ನ ಅಸಹ್ಯ ಮಾಡಕ್ ಹೋಗ್ಬೇಡ. ಯಾಕಂದ್ರ ನಿನ್ ಮ್ಯಾಗ ಇಡಬಾರ್ದಟ್ಟು ನಂಬಿಕೆ ಇಟ್ಬಿಟ್ಟಿನಿ ಈಗ.
ನೀ ನಂಬಿಕೆ ಇಟ್ಟೆ ಅಂತೇಳಿ ನಾ ಏನ್ರ ಫಿಕ್ಸ್ ಅಂತಂದ್ರ ನಾನಾ ಮುಂದೆ ನಿಂತ ನಿನ್ನ ಜೀವ ಹೊಡಸ್ದಂಗಾಕೈತಿ.
ಏನಾಗಲ್ಲ, ನೀ ಎದಿ ಹೊಡ್ಕೊಂಡಿ ಅಟ್ಟ ಅಲ್ಲ, ಕಣ್ ಮುಂದ ಅವ್ರ ಮುಂದ ಇದ್ದೇವ ಅಂದ್ರಲ್ಲ ಹಂಚಿಕೆ ಹಾಕೋದು ಹೊಡಿ ಬಿಡಿ ಮಾಡ್ತಾರ.
ಗೊತ್ತಿಲ್ದಂಗೆ ಊರ್ ಬಿಟ್ಟು ಹೋದೆ ಅಂದ್ರ ಅಲ್ಲಿ ಏನ್ ಮಾಡ್ತಾರ, ಎಲ್ಲಿ ಅಂತ ಹುಡುಕ್ತಾರ. ಧೈರ್ಯ ಕಳ್ಕೊಬೇಡ. ನಿನಗೆ ಬಿಟ್ಟು ಬರೋ ಮನಸ್ಸಿದ್ರ ಮನೆ ಬಿಟ್ಟು ಬಂದ್ಬಿಡು, ಎಲ್ಲರೂ ಹೋಗ್ಬಿಡೋಣ, ಚಂದ ಬಾಳೆ ಮಾಡೋಣ.
ಶಿವು, ನಿನಗೊಂದ್ ಮಾತು ಹೇಳ್ತೀನಿ.
ಏನ?
ನಮ್ಮ ಅಣ್ಣನ ಒಪ್ಪಿಸಿ ನನ್ ಮದ್ವೆ ಆಗಂಗಿದ್ರ ನಾನ್ ನಿನ್ ಮದ್ವೆ ಹಾಕಿನಿ, ಇಲ್ಲಾಂದ್ರ.
ನಿನ್ನ ಹುಡ್ಕೊಂಡು ಯಾಕೆ ಬಂದೀನಿ ಅಂದ್ರ,
ಯಾಕ?
ಪಾರು ಅವ್ರನ್ನ ಒಪ್ಪಿದ್ರ ಅಟ್ಟ ಮದುವೆ ಆಕಿನ ಅಂತಾಳ, ಇಲ್ಲ ಅಂದ್ರೆ ನಿನ್ನ ಪಾಡಿಗೆ ನೀರು ನನ್ನ ಪಾಡಿಗೆ ನಾ ಇರ್ತೀನಂತಾಳ. ಕಲ್ಲು ಏನಾರ ಮಾಡಿ ಸಾಬೂನಿ ಒಪ್ಪಿಸ್, ಅವ ಒಪ್ಪಿದಂದ್ರ ಪಾರು ನಾನು ಚಂದಗ ಬಾಳೆ ಮಾಡ್ತೀವಿ, ಚಂದಗ ಮದುವೆ ಆಗಿರ್ತೀವಿ.
ಏನ್ ಮದ್ವೆ ಆಕಿಯೋ? ನೀನ್ ಗಾಡಿ ನಡೆಸಿದ್ರೆ ಅಟ್ಟ ನಿನ್ನ ಜೀವನ ನಡಿತೈತಿ ಅಂತದ್ರಾಗ ಆಕಿನೇನ್ ಸಾಕ್ತಿ? ಈಗ ಬರ್ಬರ್ತ ಊರಾಗ ಮರ್ಯಾದೆನ ಕಳ್ಕೊಂಡ್ಬಿಟ್ಟಿ.
ಯಾಕೆ ಹಂಗೆ ಮಾತಾಡ್ತಿ? ವಾದ ವರ್ಷ ಹಚ್ಚಿ ಸಲ ಎಷ್ಟು ದುಡ್ದೆ ನಿಂಗ ಗೊತ್ತೈತಿಲ್ಲ. ಈ ಸಲ ಏನೋ ಬಾಡಿ ಕಮ್ಮಿ ಅದಾವ ಹಂಗಂದ್ ಬಳಕ ನಾ ಎಲ್ಲ ಪೂರಾ ಬಿದ್ದಿನ ತಿಳ್ಕೊಂಡ್ಬಿಡದ. ಏನ್ ಯಾಕಾಗಲ್ಲ, ಯಾಕೆ ನನ್ನ ಗಾಡಿ ದುಡಿಲಿಕ್ಕಂದ್ರು ನಾರ ದುಡಿದು ಪಾರನ್ ಸಾಕ್ತೀನಿ. ಏನಾರ ಮಾಡಿ ಸಾಬು ಹಾಕೋಸ, ಸಾಬು ಒಬ್ಬ ಹೂ ಅಂದ್ರ ಸಾಕ, ಪಾರು ನಾನು ಶಿವ ಪಾರ್ವತಿ ಥರ ನಕ್ಕೋತಿರ್ಬೋದು.
ಆಕಿಗೆ ತಿಳಿಸಿ ಹೇಳಿ ಆಕಿನ ಒಂದ್ ದಾರಿಗೆ ತಂದಿವಿ. ನೀ ಹಿಂಗ ಮಾಡಾಕತ್ತಿ ಅಂದ್ರ ನೀ ಊರಾಗ ಇರೋದ ವಜ್ಜ ಆಕೈತಿ ನೋಡು ಮತ್ತ.
ಆತ ನಿಮ್ಮ ಮಾತ ನಿಮ್ಗೆ ಹೆಚ್ಚಿಗೆ ಆತಂದ್ರ ನಾಳೆ ಸಾಬೂನು ಮನಿ ಮರ್ಯಾದೆ ಹಾಳಾಗಿ ಹೋದ್ರು ನಾನೇನು ಕೇಳಬಾರ್ದು ನೋಡು. ಯಾಕಂದ್ರ ಪಾರು ನಾನು ಪ್ರೀತಿ ಮಾಡಾಕತ್ತಿದ್ದು ಊರ್ ಮಂದಿಗೆ ಗೊತ್ತೈತಿ. ಇವತ್ತಲ್ಲ ನಾಳೆ ಕೂನಾಗ ಗುರ್ತ ಎಲ್ಲ ನಂಗೆ ಓಡಿ ಹೋದೆ ಅಂದ್ರೆ ಕುಂದೂರಿ ಇಲ್ಲಿ.
ತಪ್ಪ ಇವಂದಲ್ಲ, ನಿಮ್ ಸಲಿಗೆ ಕೊಟ್ಟಾಳ ಆಕಿದ ತಪ್ಪ. ಅದಕ್ಕ ಇಷ್ಟು ಗಂಡಾಗಿ ಮಾತಾಡಕತ್ತಾನೆ. ಹಾ.
ಏನು ವಿಚಾರ ಮಾಡ್ತಿ ಮಾಡ, ಇದ ವಿಚಾರ ಮಾಡಿ ಕಿಶನ್ ಸಾಬುಗೂ ಹೇಳು. ಹೇಳು ಧರ್ಮ ಐತಿ, ನಿನ್ ಮುಂದೆ ಬಂದು ಹೇಳಿ. ಆದ್ರ ಕಾವೇರಿ ನಾನು ಊರು ಬಿಟ್ಟು ಹೋದೆ ಅಂದ್ರೆ ನಾವೇನು ಜವಾಬ್ದಾರಿ ಅಲ್ಲ ನೋಡು.
ಇವ ಆಕಿ ಮಾಡಿದ ತಪ್ಪಿಗೆ ಸಾಬೂನ್ ಮರ್ಯಾದೆ ಕಳೀನು. ಇದನ್ನ ಹೆಂಗಾರ ಮಾಡಿ ಸಾಬೂನ್ ಕಿವಿ ಮುಟ್ಸಬೇಕು, ಮುಟ್ಟಿಸ್ತೀನಿ ನಾನು.